ಸೇವಂತಿ ಬಾ, ನಿಧಾನವಾಗಿ ಬಾ. ಅಯ್ಯೋ ಸೇವಂತಿ, ಹಾವು ಬಂದಿತ್ತೈತಲ್ಲ, ಏನ್ ಮಾಡೋದು ಇವಾಗ ನಾವು? ನೀನ್ ಯಾಕೆ ನನ್ ಮೇಲೆ ಕೂತಮಿತಿದ್ಯಾ? ಅಯ್ಯೋ ಏನ್ ಮಾಡೋದು ಇವಾಗ? ಹಾ ಅಲ್ಬೇರ ತುಮ್ನೆ ನೀನ್ ಹತ್ರ ನಂಗೂ ಅಳು ಬರ್ತದೆ, ನಂಗೂ ಭಯ ಆಗ್ತೈತೆ. ಅಲ್ಬೇರ ಏನ್ ಮಾಡೋದು ಇವಾಗ? ಚಳಂತಿ ಏನ್ ಮಾಡೋದು ಇವಾಗ ನಾವು? ವಾಪಸ್ ಹೋಗೋಣ? ಅಯ್ಯೋ ಒಳ್ಳೆ ತೆತ್ತ ಆಯ್ತಲ್ಲ. ಹಾ ಎಲ್ಲಾರು ಅಲ್ಲಿ ತೆತ್ತ ಮತ್ತವ್ರೆ, ಊಟ ಹಾಕೊಂಡು ಹೋಗ್ಬೇಕು. ಏನ್ ಮಾಡೋದು? ಯಾವ ನೋಡಿದ್ರೆ ಹಿಂಗ್ ಬಂದ್ಬಿಟ್ಟಲ್ಲ. ಹಾ ಅಲ್ಬೇರ ಕದ್ದಿಡು ತೇವತ್ತಿ, ಅಲ್ಬೇರ ಕದ್ದಿಡು. ಏನ್ ಮಾಡಕ್ಕ ಅಲ್ಲ. ಏಯ್ ಓ ನಿನ್ ಮನೆಕ ಓ, ಯಾಕೆ ಬಂದಿರೋದ್ ನೀನ್ ಇಲ್ಲಿಗ? ಓ ಮನೆಕ. ಅತ್ತಡ್ಕ ಬಬರ ನೀನು, ಬಬರ ಅತ್ತಡ್ಕ, ನಂಗೆ ದಿಗ್ಲಾತೈತೆ. ನಾನು ಕತ್ತೇವಂತಿಕ ದುಡ ನೀನು, ದುಡ ಹೋಗು. ಮನೆ ಬಿತ್ತತೆ, ಇದೇನೋ ಬೆಲ್ಲ ಬೆಲ್ಲಗ ಏನೋ ಬಿತ್ತತಲ್ಲ. ಹಾ ತೆಳಂತಿ, ಏನು ಬಿತ್ತ ಇರೋದು ಮೇಲೆ ಎಲ್ಲನೂ? ಮಳೆ ಬಿತ್ತದೆ ಇಡು, ಒತ್ತದ ಅವು. ಮಳೆನೂ ಬಿತ್ತದೆ, ಏನೋ ಬೆಲ್ ಬೆಲ್ಗ ಬಿತ್ತಾವಲ್ಲ, ಏನಿವು ಗುಂಡುಳು? ಹೊಲ್ತಾಯ್ತು ಹೊಲ್ತಾಯ್ತು ಅವು. ಇದೇನು ಮನೆ ಬಿತ್ತದೆ, ಮನೆ ಜೊತೆಗೆ ಏನೋ ಬಿತ್ತಾವಲ್ಲ, ಏನಿವು ಚಡಂತಿ? ಹೆಂಗ ಹೋಗೋದ್ ನಾವ್ ಇವಾಗ? ಮಳೆ ಬಿತ್ತದೆ, ಆಮೇಲೆ ತುಂತಿ ಪಪ್ಪೆ ಅಂತೆಲ್ಲ ಬೀಳ್ತವೆ. ಅದ ಬಿತ್ತಾವ ನೋಡು ಪಪ್ಪೆ ಅಂತೆಲ್ಲ. ಆಗ ಇದು ಕೆಳಕ್ಕೆ ಇಳಿದು ಎತ್ಕೊಡ್ತೀನಿ ಇರು. ನೀನು ಕೆಳಕ ಇಲ್ಲಿ, ನಾನು ಎತ್ಕೊತೀನಿ ತುಂತಿ ಪಪ್ಪೆ ಅಂತ. ನೀನು ಅಲ್ಬರ ಅಲ್ಬರ ತುಂಬೇಡು. ಅವು ಒತ್ತತ್ತು, ಮಳೆ ಬಂತಲ್ಲ ಅದಕ್ಕೆ ಒತ್ತತ್ತು. ಹೋಗೋಣ ಬಾ ಸೇವಂತಿ, ಹೋಗೋಣ ಬಾ. ತಿರುಗ ಯಾಕ ನನ್ನ ಮೇಲೆ ಕೂತಂದಿದ್ಯಾ? ಒತ್ತತ್ತಲ್ಲ ಅದು, ತಡಿ ಬಾ, ಎತ್ಕೊಂಡು ಹೋಗ್ತೀನಿ. ಅದು ತಿತ್ತ ಇಲ್ಲ ಕೈ ಕಾನೂರು ಎಲ್ಲ ಒತ್ತತ್ತ ಇರುತ್ತ ತುತ್ತಿ ಪಪ್ಪೆ ಅಂತೇಳಿ ಎಲ್ಲನೂ. ಊಟ ಗೊತ್ತಿದ್ದ ಒತ್ತೋಣ ಬಾ ಮನೆ. ಹ್ಮ್ ಹ್ಮ್.
ಇದೇನು ವಿಚಿತ್ರ ಮಳೆ, ಮಳೆನೂ ಬೀಳ್ತದೆ, ಆನ್ಕಲ್ಲು ಬೀಳ್ತವೆ, ಬಿಸಿಲು ಕಾಯ್ತದೆ. ಅಯ್ಯೋ, ಅದೇನು ಕಾಲ ಬಂತೋ ಏನೋ.
ಅಪ್ಪ ಅಪ್ಪ ಅಲ್ಲಿ ನೋಡು, ಸರಸ್ವತಿ ಬರ್ತಾವಳು, ಸರಸ್ವತಿ. ಅಯ್ಯೋ, ಈ ಮಳೆಗೆ ಏನಕ್ಕೆ ಬರಕ್ ಹೋದ್ಲು? ಹಾ ನೋಡ್ದಾ, ಅಷ್ಟಪ್ಪನ್ ಟಿಫನ್ ಕೆರೆ ಎತ್ಕೊಂಡು ಹೋ ದೇವಿ ಮಗಳು ನೀವು ಸೇವಂತಿನ ಬೇರೆ ಕರ್ಕೊಂಬರ್ತಾವಳೆ.
ಅಲ್ಲ ಸರೋಜಿ ಯಾರನ್ನ ಊಟ ಎತ್ಕೊಂಬಂದಿರಿ, ಈ ಸರಸ್ವತಿ ಕೈಗೆ ಯಾಕೆ ಕಳ್ಸಿದ್ರು? ಹಾ, ಅವಳಿಗೆ ಈ ತೋಟದ ಕಡೆ ಎಲ್ಲ ಬಂದು ರೂಢಿ ಇಲ್ಲ, ಏನೂ ಇಲ್ಲ. ಎಂತ ಕೆಲಸ ಮಾಡ್ತಾರೆ ಇವರು? ಅದೇನು ದುರಂಕಾರನೋ ಅದೇನು ಕತಿಗಳೋ ಅಪ್ಪ, ಮಗುನ ಏನಕ್ಕೆ ಕಳ್ಸಿರೋದು? ಬರೀ ಅವುಗಳು ಈ ಕಡಿಕ. ಲೇ ದೊಡ್ಡೋನೆ, ಫಸ್ಟು ನೀನು ಆ ವೇಷ ಬಿಟ್ಬಿಡು ಸ್ವಾಮಿ. ಆ ವೇಷ ಬಿಚ್ಚೆ ಮುಂಚೆ ಇದ್ದಿದ್ದ ಬಟ್ಟೆಗೆ ಹಾಕೊಳ್ಳೋ, ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲಪ್ಪ ನೀನು ಈ ವೇಷನ. ಏನಾಯ್ತು ನೀನು ಬುಡ್ಬುಡ್ಕಲ್ ವೇಷ? ಹಾಂ, ನಾವು ರೈತರ, ರೈತರು ಹೆಂಗಿರ್ಬೇಕು ಹಂಗಿರ್ಬೇಕು ಆತದೇನಾ ಇವೆಲ್ಲ ನಮ್ಗ? ಹ್ಞೂ ಆತದ ಆಗಲ್ಲ. ನಿಂಗೆ ಯಾಕೆ ಇವಾಗ ನಾನು ಹಾಕೊಂಡಿದ್ದೀನಲ್ಲ ಅವನ ಇವನು ರುದ್ರಂಕನು ಶಿವನ್ಕಾಯಿ ಅಂತಂತ ಬಟ್ಟೆಗಳು ತಗೊಟ್ಟಿದ್ಯಾ? ಆಮೇಲೆ ಇವಾಗ ಸರಸ್ವತಿ ಹಾಕೊಂಡವಳು ನೋಡು, ಅವೆಲ್ಲ ತಗೊಟ್ಟಿದ್ಯಾ? ನಂಗೆ ಯಾಕೆ ತಗೊಟ್ಟಿಲ್ಲ? ಅವ್ರು ಮಾತ್ರ ಹೆಚ್ಚು, ನಾನು ಮಾತ್ರ ಕಮ್ಮಿನಾ? ನಂಗೂ ತಗೊಳ್ಬೇಕು ನೀನು. ಅವ್ರ ಬಟ್ಟೆಗಳು ತಗೊಂಡಿರೋದೇ ನನಗೆ ತಿಳಿದ್ ಸ್ವಾಮಿ, ಇಲ್ದಿದ್ದೆಲ್ಲ ನೀನು ನನ್ನ ತಲೆ ಮೇಲೆ ಅಪವಾದ ಹಾಕ್ಬೇಡ. ಯಾರನ್ನ ಕೇಳಿಸ್ಕೊಂಡವ್ರು ನಿಜವೇ ಅನ್ಕೊಂಡಾರು? ನನಗೆ ಅವ್ರ ಬಟ್ಟೆ ಬರೇ ತಗೊಂಡಿರೋದು ಏನೂ ಗೊತ್ತಿಲ್ಲ ನಂಗೆ. ಅವ್ರು ಯಾವಾಗ ತಗೊಂಡ್ರೋ ಏನೋ ಅದಂತೂ ನಂಗೆ ತಿಳಿಯೇ ತಿಳಿದು. ಅದೆಲ್ಲ ನಾವು ಹಾಕೊಳ್ಳಿ, ನಾನೇ ಪೇಟೆಗೆ ಹೋಗಿ ಒಳ್ಳೆ ಬಟ್ಟೆ ತಗೊಂಬಂದು ಕೊಡ್ತೀನಿ. ಫಸ್ಟು ನೀನು ಈ ವೇಷ ಬಿಚ್ಚಿದ್ರೆ ಸಾಕಪ್ಪ ನಂಗೆ. ನನಗೆ ನೋಡೋಕೆ ಆತಾ ಇಲ್ಲಪ್ಪ ಈ ವೇಷನ, ನೋಡೋಕೆ ಆತಾ ಇಲ್ಲ. ಒಳ್ಳೆ ಈ ಕಡಿಗ್ಲಾಡ್ಸೋರು ಬರ್ತಾರಲ್ಲ ನಮ್ಮೂರಕ್ಕ, ಹಂಗಿದ್ಯಾ? ಹ್ಞೂ, ನಿಂಗೆ ಅವ್ರು ಹಾಕೊಂಡ್ರೆ ಚೆನ್ನಾಗಿ ಕಾಣಿಸ್ತಾರೆ, ನಾನು ಹಾಕೊಂಡ್ರೆ ಕಡಿಗ್ಲಾಡ್ಸೋನು ಬುಡ್ಬುಡ್ಕ್ಲೋನು ಕಾಣಿಸಂಗೆ ಕಾಣಿಸ್ತಿರಲ್ಲ. ಬೇಕಾಗಿಲ್ಲ ನಮ್ಕ, ಬೇಕಾಗಿಲ್ಲ, ನಾನೇ ತಂದ್ಕೊಡ್ತೀನಿ ನಿಂಗೆ ಎಂಥ ಬಟ್ಟೆಗಳು ಬೇಕು ಅಂತ ಬಟ್ಟೆಗಳು.
ಸರಸ್ವತಿ ನಿಧಾನವಾಗಿ ಬಮ್ಮ.
ಬಿರಿನ ಬಮ್ಮ ಗುಡ್ಸ್ಲಕ್ಕ, ಮಳೆ ಬೀಳ್ತೈತೆ ಬಾ. ಸೇವಂತಿ ನೆನಕ್ ಕರ್ಕೊಂಬರಕ್ ಹೋದೆ, ಮಳೆ ನೋಡಿ ಹೆಂಗ್ ಸುರಿತದೆ. ಏಯ್ ಸರಸ್ವತಿ, ನೀನ್ ಯಾಕೆ ಊಟ ಎತ್ಕೊಂಬರಕ್ ಹೋಗಿದ್ಯಾ? ಸರೋಜಿ ಕೇಳಕತ್ತಾರಿಲ್ಲ, ಸರೋಜಿ ಎತ್ಕೊಂಬರ್ತಾ ಇದ್ಲು. ಹಾ
ತಿಕ್ಕಣ ಗುಂದಾರಮ್ಮನು ಹೇಳಿಲು, ಅವಳ ಕೈಲಿ ಅಲ್ಲ ನೀನು ಊಟ ಎಕ್ಕೊಂಡು ಹೋಗು ಅಂತ. ಆಡು ಕೇಳಿಲ್ಲ ತಡೋದಿ ಅತ್ತಿಗೆ, ನೀನು ಎಕ್ಕೊಂಡು ಹೋಗು ಎಕ್ಕೊಂಡು ಹೋಗು, ನಂಗೆ ಕಾಲು ನೋವು ಕೈ ನೋವು ಅಂತ ಹೇಳಿಲ್ಲ ನಾ. ಅದಕ್ಕೆ ನಾನು ಎಕ್ಕೊಂಡು ಬಂದೆ.
ಇನ್ನೇನು ಆ ಯಾಳಾದ ದರಿದ್ರ ಗೊಡ್ಡು ಮೈಕೈ ಎಲ್ಲ ತುಳ್ದಾಕತ್ತ ಅವಳ್ಕ, ಇನ್ ಮೈಕೈ ನೋವು ಇಲ್ದಿರ್ತದ? ಹಾ
ಹ್ಞೂ ಬಂದಿದ್ರು, ಅದೇನೋ ಗೊತ್ತಿರಲ್ಲ ನುಂಗಕ್ಕ ನುಂಗೋಲೆ ಇವಾಗ ಚೆನ್ನಾಗ್ ಆಗೋಲೆ, ಆಡು ಬಡಲ ಬಡಲ ಅಂತ ಹೇಳ್ತಾಳೆ ದೊದನ. ತಿಕ್ಕನ ನೋರು ತುಂತಿ ಪಪ್ಪೆ ಅಂತ ಹೇಳೆಲ್ಲ ಬಿದತಾವೆ ನೋರು ನೋರು. ಅಯ್ಯೋ ಎತ್ತನ್ ತುಂತಿ ಪಪ್ಪೆ ಅಂತ ನೆಳಕ್ ಬಿಡೇ ಸಾಕು, ಎಳ ಮಯ ಆಗೋಯ್ತಾವೆ.
ಅವು ಶುಂಠಿ ಪಪ್ಪರ್ಮೆಂಟ್ ಅಲ್ಲಮ್ಮ, ಆನೆಕಲ್ಲು ಅಂತಾರೆ ಅವಕ್ಕ. ಮಂಜು ಮಂಜು ಗಡ್ಡೆಗಳು ಬೀಳೋದು ಇಷ್ಟಿಷ್ಟೇ ಆಗ್ಬಿಟ್ಟು. ಶುಂಠಿ ಪಪ್ಪರ್ಮೆಂಟ್ ಅಲ್ಲ ಅವು, ನೀರಾಗೋತವೆ ನೆಲಕ್ಕೆ ಬಿದ್ದಿದ ತಕ್ಷಣ.
ಓ ಅದ ಸಾಯ್ತಿಡಿ ಅತ್ತಿಗೆ, ನಾನು ತುಂತಿ ಪಪ್ಪೆ ಅಂತ ಅಂಕನೇ ಇದ್ದೀನಿ.
ಅಲ್ಲ ಅಲ್ಲ, ಶುಂಠಿ ಪಪ್ಪರ್ಮೆಂಟ್ ಅಲ್ಲ ಅವು.
ತಾಳ್ತಿಡಿ ಅತ್ತಿಗೆ, ಊಟ ತಿನ್ನಿ ತಾಳ್ತಿಡಿ ಅತ್ತಿಗೆ, ನೀವೆಲ್ಲಾಡುನು
ತಿನ್ನನ್ ತಿನ್ನಣ, ಅಷ್ಟು ಮಳೆ ನಿಲ್ಲಲಿ ತಿನ್ನಣ.
ಅಲ್ಲ ಏನೋ ದೊಡ್ಡನೆ ಸರೋಜಮ್ಮನ್ಕ ಮೊನ್ನೆ ಎಲ್ಲ ಪಂಡಿತರು ಅದ್ಯಾವುದೋ ಒಂದು ಒಳ್ಳೆ ಗುಳಿಗೆ ಕೊಟ್ಟಿದ್ರಲ್ಲ, ಮೇಲಾಗ್ಬಿಡ್ತದೆ ಒಂದ್ಸತಿಗೆ ಅಂತ. ಹಾ, ಆ ಮಗು ಕೈಲಿ ಎತ್ ಕಳ್ಸೋದಾ? ಅಯ್ಯೋ ಏನು ಜನಗಳು ಏನೋ ಹೋಗಪ್ಪ.
ಲೇಳಪ್ಪ, ನಾವಲ್ಲಿ ಬರ್ತಾ ಇದ್ದಾಗ ಅವು ಬಂದಿತ್ತು ಅವು ಬಂದಿತ್ತು ನಾನು ತೇವಂತಿ ಇಬ್ರು ಹಾಕೊಂಬಿಟ್ರೆ ಮಳೆ ದೊಡ್ಡಾಗಿ ಬಂದ್ಬಿಟ್ಟು ಅವು ಹೊಲ್ತೋಬಿತ್ತು.
ಅವು ಬಂದಿತ್ತು?
ಹ್ಞೂ ತಾಳ್ತಿಡಿ ಅತ್ತಿಗೆ, ಅವು ಬಂದಿತ್ತು. ಬೇಕಾದ್ರೆ ತೇವಂತಿನ ಕೇಳು. ಹ್ಮ್ ಹ್ಮ್
ಅದಕ್ಕೆ ಹೇಳೋದು ತೋಟದ ಕಡೆ ಎಲ್ಲ ಬರೋವಾಗ ಹುಷಾರಾಗಿರ್ಬೇಕು ಅಂತ.
ನಾನು ಹೋವಲ್ಲ ಹೋವಲ್ಲ ಅಂದುಡುನು. ಹ್ಮ್ ತಡದಿ ಅತ್ತಿಗೆನೆ ಬಳಂತ ಮಾಡಿ ಕತ್ತಿದ್ದು.
ಹ್ಮ್, ಒಳ್ಳೆ ಕೆಲಸ ಆಯ್ತಲ್ಲಮ್ಮ.
ನೀನು ಒಬ್ಳೆ ಇವಾಗ ಹೋಗ್ಬೇಡಮ್ಮ, ಎಲ್ಲರೂ ಜೊತೆಗೆ ಹೋಗೋಣ. ಹ್ಞೂ ತಡಿ ಅತ್ತಿಗೆ.
ಅಯ್ಯೋ, ಈ ಮಳೆಗೆ ನಿಂಗೆ ಸುರಿತಾದೆ, ಆನೆಕಲ್ಲು ಬೇರೆ ಬೀಳ್ತಾದೆ. ಈ ಸುಪ್ನಾತಿ ಏನು ಅರಿದ ಮಗು ಕೈಗ ಊಟ ಕಳ್ಸಿದ್ಲು. ಏನಪ್ಪ ಮಾಡೋದು? ಎಲ್ಲನ ಮಳೆ ಗಿಳಿಗೆ ಸಿಕ್ಕಾಕೊಂಡ್ಲ ಏನೋ? ಹಾಂ, ಯಾರು ಹೋಗೋರು ಇವಾಗ? ಏನು ಮಾಡೋದು? ಲೇ ಸರೋಜೆ, ಸರೋಜೆ! ಓ ಏನೇ ದೇವಿ, ಬರ ಬರ, ಈ ಪಕ್ಕ ಬರ, ಮಳೆ ಬೀಳ್ತೈತೆ, ಬಟ್ಟೆಗಳು ನೆಂದೋತವೆ. ಚೆನ್ನಾಗಿದೆಯೇನೆ? ಹಾಂ.
ಹ್ಞೂ ನಾನು ಚೆನ್ನಾಗಿದ್ದೀನಮ್ಮ. ಕೆಲ್ಸಕ್ಕೆ ಹೋಗಿದ್ನಿ, ಇವತ್ತು ಮಧ್ಯಾಹ್ನಕ್ಕೆ ಬಿಟ್ಬಿಟ್ರು. ಬಂದು ಊರೆಲ್ಲ ಹುಡುಕಿದ್ನಿ, ನನ್ನ ಮಗಳಿಲ್ಲಮ್ಮ, ಎಲ್ಲೂ ಕಾಣಿಸಿಲ್ಲ. ಈ ಕಡೆಗೆ ನಾ ಬಂದಿದ್ಲೇನೋ ಸರಸ್ವತಮ್ಮನ ಜೊತೆಗೆ ಆಡ್ಕಣಕ ಅಂತ ಬಂದೆ.
ಹ್ಞೂ ಬಂದಿದ್ಲಮ್ಮ, ಬಂದಿದ್ಲು. ನಾನು ಎಲೆಡ್ ಕಳ್ಸಿದ್ನಿ. ಸರಸ್ವತಿ ಅವಳ್ಕೊಂದು ಬುರ್ಗುಂಡೆ ಇವಳ್ಕೊಂದು ಬುರ್ಗುಂಡೆ ತೆಗೆಸ್ಕೊಂಡು ನಮ್ಮ ಮನೆ ಹತ್ರ ಕರ್ಕೊಂಡ್ ಬಂದಿದ್ಲು. ಇಬ್ರು ತೋಟದ ಹತ್ರಕ್ಕೆ ಹೋದ್ರಮ್ಮ ಊಟ ಎತ್ಕೊಂಡು.
ಅಯ್ಯೋ ಮಳೆ ಬೇರೆ ಬೀಳ್ತಾ ಇದಲ್ಲಮ್ಮ, ಆನೆಕಲ್ ಬೇರೆ ಉದುರ್ತಾ ಇದೆ, ಏನಕ್ಕನ ಹೋಗೋದ್ಲೋ ಏನೋ.
ಅಯ್ಯೋ ಯಾರು ಕೇಳಿದೆ, ಬಿಸಿಲು ಕಾಯ್ತಾ ಇತ್ತು, ಮಳೆ ಬರಲ್ಲ ಅಂತ ಅನ್ಕೊಂಡಿದ್ರೆ ಇದಕ್ಕಿದ್ದಂಗೆ ಬಂದ್ಬಿಟ್ಟದ್ ನೋಡಿ. ಅದೇ ನಾನು ದಾರಿ ನೋಡ್ತಾ ಇದ್ದೀನಿ, ಯಾರನ್ನ ಬರ್ತಾರೋ ಕಳ್ಸೋಣ ಅಂತ. ಏನ್ ಮಾಡ್ತಾ ಇದೀಯಾ ಇವಾಗ ಕೆಲಸ?
ನಾನು ಕೂಲಿ ಕೆಲ್ಸಕ್ಕೆ ಹೋಗ್ತೀನಮ್ಮ, ನೀನೇ ಯಾವಾಗ ಬಂದೆ? ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿದ್ದೀನಮ್ಮ. ಇಲ್ಲಿ ಕೆಲಸ ಬಿಟ್ಬಿಟ್ಟಂತೆ?
ಇಲ್ಲ ಅಂಬುಜಮ್ಮನವ್ರೆ ಬೇಡ ಅಂತಂದ್ರು, ಈ ಕೆಲಸ ಏನ್ ಬೇಡ, ಇರೋದೊಂದು ಎಮ್ಮೆ ಸಾವಿತ್ರಿ ನೋಡ್ಕೊಂತಾಳೆ, ಮನೆಗ ನಂಗೆ ಹೆಂಗೂ ಎದ್ಕು ಸರೋಜಿ ಇರ್ತಾಳೆ, ಬೇಡ ಅಂತಂದ್ರು. ಅದಕ್ಕೆ ನಾನು ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಓ ಹೌದಾ, ಸರಿ ಸರಿ. ಅಯ್ಯೋ ಮನೆಗೆ ಜನ ಅವರಮ್ಮ, ಇವಳು ಅಂಬುಜಿ ಈ ಸರೋಜಿ ಮನೆಗೆ ಇರ್ತಾರೆ, ಸಾವಿತ್ರಿ ಗಂಡಸರು ಎಲ್ಲ ಹೊರಗೆ ದುಡಿಯಕ್ ಹೋಗ್ತಾರೆ ಹೊಲ್ದಾಗೆಲ್ಲ, ನೀನು ತೋಟದಾಗ ಹೊಲ್ದಾಗ. ಇನ್ನು ಇವ್ರಿಬ್ರು ಮನೆ ಕೆಲಸ ನೋಡ್ಕೊಂತಾರೆ. ಅದ್ಯಾವ್ದೋ ಗುಡ್ಡೊಂದು ಇಕ್ಕೊಂಡವಳೆ ಒಂದು ಹಾಲ್ಕ ತುಪ್ಪಕ ಮೊಸರು ಮಜ್ಜಿಗೆಕ. ಇದು ಏನಕ್ಕೆ ಬೇಕು ಹೇಳು? ದಂಡಿಗೆ ಗುಡ್ಡಿದ್ದಿದ್ರೆ ಏನೋ ಇಕ್ಕೊಂಬೋದಾಗಿತ್ತು.
ಅದಕ್ಕೆ ನಮ್ಮ ನಾನು ಕಲ್ದಿರಾಗೋಗ್ಬಿಟ್ನೆ, ಇನ್ ಯಾಕಂತ.
ದಿಗ್ಬಿಡ್ಬೇಡ, ನನ್ನ ಮಕ್ಕಳು ಇಬ್ರು ಅಲ್ಲೇ ಅವರೇ, ಚಿಕ್ಕೋನು ದೊಡ್ಡೋನು, ಆಮೇಲೆ ನನ್ನ ಮೈದ್ನು ಅಲ್ಲೇ ಅವನೇ, ಮೂವರು ಅವರೇ, ಸಾವಿತ್ರಿ ಅವಳೆ ಕರ್ಕೊಂಬರ್ತಾರೆ. ನೀನೇನು ದಿಗ್ಬಿಡ್ಬೇಡ ಕಲ್ದಿರು. ಆಟೋದಕ್ಕೆ ಹೋಗಿರ್ತಾರೆ ಇಷ್ಟೊತ್ತಿಗೆಲ್ಲನೂ, ಅಲ್ಲೇ ಗುಡಿಸ್ಲತ್ರ ಎಲ್ಲ ನಿಂತ್ಕೊಂಡಿರ್ತಾರೆ.
ಏನತ್ತೆ ಕೂಗಿದ್ದು?
ಏ ಬಾರ ಇಲ್ಲೇ.
ಓ ಏನೇ ದೇವಿ, ಕಾಣಿಸೋದೇ ಇಲ್ಲ? ಆ ಇಲ್ಲಕ್ಕೋ, ಕೆಲ್ಸಕ್ಕೆ ಹೋಗ್ತೀನಕ್ಕೋ ಸರೋಜಕ್ಕ. ನಾನು ಮೂರ್ನಾಲ್ಕು ದಿವಸದಿಂದ ನೋಡ್ತಾ ಇದ್ದೀನಿ, ಬೈನ್ ಕೇಳ ಬರ್ತೀಯ ಅಂತ ಏನು ಪತ್ತನೇ ಇಲ್ಲೇ. ಇಲ್ಲಕ್ಕೋ ಇವತ್ತೇ ಬಿರಿನ ಬಿಟ್ರು ಕೆಲಸದಿಂದ, ಅದಕ್ಕೆ ಮಗು ಹುಡುಕಿದ್ನೆ, ಮಗು ಎಲ್ಲೂ ಕಾಣಿಸಿಲ್ಲ. ಅದಕ್ಕೆ ನಿಮ್ಮ ಅಂತಕ್ ಬನ್ನಿ, ಸತ್ಪತಮ್ಮನ ಜೊತೆಗ ತೋಟದಕ್ಕೆ ಹೋಗೋಳಂತೆ. ಓ ನಾನೇ ಹೇಳಿದ್ದು ಕರ್ಕೊಂಡು ಹೋಗುವಂತ. ಇಷ್ಟೊತ್ತಿಗೆ ತೋಟದಕ್ಕೆ ಹೋಗಿತ್ತಾರಲ್ಲ, ಅಲ್ಲಿ ಗುಡಿಸ್ಲಾಗಿರ್ತಾರೆ. ಆಮೇಲೆ ನೀನು ನಾಳೆಯಿಂದ ನಮ್ಮ ಮನೆ ಕೆಲ್ಸಕ್ಕೆ ಬರೇ. ಇಲ್ಲಕ್ಕೋ ಕೆಲ್ಸಗಳು ಒಪ್ಕೊಂಬಿಟ್ಟಿದ್ದೀನಿ. ಏಯ್ ಅಲ್ಲೇ ಬೆಳಗ್ಗೆಯಿಂದ ಸಾಯಂಕಾಲ ಬಿಸಿಲಾಗ ಕೆಲಸ ಮಾಡಿದ್ರೆ ಅವ್ರು ಹದಿನೈದು ರೂಪಾಯಿ ಕೊಡ್ತಾರೆ ತಾನೆ? ಹಾ ಹದಿನೈದು ರೂಪಾಯಿ ಕೊಡ್ತಾರಲ್ಲ ಊಟ ಹಾಕಿ. ನಮ್ಮನೆಗ ನೆಳ್ಳಾಗ ಹೇಳಿದ ಕೆಲಸ ಮಾಡೋದು, ರಸದ್ ಕೂತ್ಕೊಂಡು ಒಂದು ಕೆಲಸ ಮಾಡೋದು, ನಾನು ಹತ್ತು ರೂಪಾಯಿ ಕೊಡ್ತೀನಿ ಬಾರೆ. ಮನೆ ಹತ್ರಕ್ಕೂ ಅವಾಗ ಅವಾಗ ಹೋಗ್ಬೋದು, ಆ ಮಗುನು ನೋಡ್ಕೊಂಡಂಗಾಗ್ತದೆ. ನಮ್ಮನೆ ಕೆಲಸ ಮಾಡ್ಕೊಡೆ, ಏನು ಮಾಡ್ಕೊಡ್ಬೇಡ ನೀನು. ಪಾತ್ರೆ ಉಜ್ಜಿ ಮನೆಗೆ ಕಸ ಗುಡ್ಸಿ ನನಗೂ ನಮ್ಮ ಯಜಮಾನಿಗೂ ಬಟ್ಟೆಗೆ ಹೋಗ್ಕೊಡು ಸಾಕು, ಹತ್ತು ರೂಪಾಯಿ ಕೊಡ್ತೀನಿ.
ಅಲ್ಲೇ ಬಿಲ್ಲ ಅಲ್ಲೇ ನಿಂಕ ಪಾತ್ರೆ ಉಜ್ಜಿ ಕಸ ಗುಡ್ಸಿ ನಿನ್ನವು ನಿನ್ ಗಂಡವು ಬಟ್ಟೆಗಳು ಕೊಡೋದಕ್ಕೆ ಹತ್ತು ರೂಪಾಯಿ ಕೊಡ್ತೀಯಾ? ಇನ್ನು ಮಿಕ್ನಾದವರೆಲ್ಲ ಎತ್ತೋಗ್ಬೇಕು, ಎತ್ತೆ ಹೋಗ್ಬೇಕು ಮಿಕ್ನಾದವರು? ಹಾಂ, ನಿನ್ ಕೈ ಜಾಡ್ಡವ ಬರ್ಬಾದ್ ರೋಗ ಬಂದದ ಹೊತ್ಕೊಂಡು ಹೋಗಂತದ್ವಾ? ನಿನ್ ಕೆಲಸ ನೀನು ಮಾಡ್ಕೊಳಕ್ಕಾಗಲ್ಲ. ಓಹೋ, ಏನು ದೊಡ್ಡ ಕೋಟಾಧೀಶ್ವರ ಮನೆಗೆ ಹುಟ್ಟು ಬಂದಂಗೆ ಆಡ್ತಾಳೆ, ಬಳೆನ್ ಗುಡು ಅಂತ ಗುಡ್ತಾಳಂಗೆ. ಅಬ್ಬಬ್ಬಬ್ಬಬ್ಬ, ಏನಮ್ಮ ಏನಮ್ಮ ಹಿಂಗಾಡ್ತಾ ಇದೀಯ ನೀನು? ಅಲ್ಪನ್ಗೆ ಐಶ್ವರ್ಯ ಬಂದ್ರೆ ಅದ್ರ ಹತ್ರ ಕೊಡ ಹಿಡಿದ್ರಂತೆ ಅವಳ ನಿನ್ನಂತ ಸುಪ್ನಾತಿ. ಎತ್ತಲೇ ಎತ್ತೆ, ಒಂದು ಮನೆಗೆ ಏನೇ ನೀನು ಮಾಡ್ತಾ ಇರೋ ಕೆಲಸ? ಹಾಂ,
ನಾನೇನಲ್ಲ ಈ ಕೆಲಸ ಮಾಡಿದ್ದು, ಸಾವಿತ್ರಿ ಅವಳೇ ಹೇಳಿದ್ದು. ನಿಮ್ಮ ಬಟ್ಟೆಗಳು ಬಾವನ್ ಬಟ್ಟೆಗಳು ನೀನು ಒಕ್ಕಕ್ಕ, ನನ್ನ ಮಾವನ ಬಟ್ಟೆಗಳು ಅತ್ತೆ ಬಟ್ಟೆಗಳು ನಮ್ಮ ಬಟ್ಟೆಗಳು ನಾನು ಒಕ್ಕಂತೀನಿ ಅಂತ.
ಒಂದು ಮಾತು ಹಾಕ್ಬಿಟ್ಟು ಹೋಗಿ ಹೋಗಿ ಅಂತಂದ್ರೆ ಅವಳು ಹೊಟ್ಟಿ ಕಂಡು ಎಲ್ಲಿ ಹೋಗ್ತಾಳು? ಹಾ ಲೇ ದೇವಿಯ, ನೀನು ಹೋಗು, ಮಗು ಬತ್ತಾಳ ಹೋಗಿ ಭದ್ರವಾಗಿ, ನೀನೇನು ದಿಗ್ಲು ಬೀಳ್ಬೇಡ, ಕರ್ಕೊಂಬತ್ತಾರೆ ಹೋಗಿ ನಮ್ಮ ಮನೆಗ್ನವ್ರು ಎಲ್ಲರೂ. ಹೋಗು, ನಾಳೆಯಿಂದ ನಿನ್ ಕೆಲ್ಸಕ್ಕೂ ಬರಬೇಡ, ಕಾರ್ಯಕ್ಕೂ ಬರಬೇಡ. ಅವಳಿಗೇನು ಜಡ್ಡವಿಲ್ಲ, ಹೋಗು ಮಾಡ್ಕೊಂತಾಳೆ ಮನೆ ಕೆಲಸ. ಬೆಳಗ್ಗೆಯಿಂದ ಸಾಯಂಕಾಲ ಕೂಲಿಗೆ ಹೋದ್ರೆ ಕರೆಕ್ಟಾಗಿ ಅವ್ರು ಹದಿನೈದು ರೂಪಾಯಿ ಕೊಡ್ತಾರೆ. ಏನಕ್ಕ ನಾತದ ಅಕ್ಕಿಯೋ ಬೆಲ್ಲೋ ಹುಣ್ಸೆಹಣ್ಣು ಉಪ್ಪು ಬೆಳೆಕಾಳು ಏನಕ್ಕ ನಾತದ? ಇವಳು ಕೊಡ್ತಾಳೆ ಯಾವಾಗ ಅವಳಿಗೆ ತೀರ್ದಾಗ. ಇವಳು ಕೊಡೋದಕ್ಕೆ ನೀನು ಕಾಯ್ಕೊಂಡು ಇತ್ಕೊಂಡು ಜೀವನ ಮಾಡ್ತೀನಿ. ಹಾಂ
ಆಗಲ್ಲಮ್ಮ ಆಗಲ್ಲ. ನಾವು ಕೆಲಸ ಸಾಯಂಕಾಲ ಮುಗಿಸ್ಕೊಂಡ್ ಬರೋಗಿ ಕೊಟ್ಬಿಡ್ತಾರೆ ಅವ್ರ ಕಾಸು. ನಾನು ಕಾಸಿಗೆ ಎತ್ತಿಕ್ಕಂತೀನಿ, ನಮ್ಮ ಯಜಮಾನ್ಗೆ ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ. ಅದ್ರಾಗ ಏನಂತ ತಕಂತೀರಿ, ಇನ್ನೂ ಐದು ರೂಪಾಯಿ ಮಿಕ್ತದೆ. ಆಗಲ್ಲ. ಹ್ಞೂ, ನಾನಿಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ಕೆಲಸ ಮಾಡಿ ಹತ್ತು ರೂಪಾಯಿ ಅಂದ್ರೆ ಆಗಲ್ಲಮ್ಮ. ನಾವೇನು ಕುಡಿಕೋದು? ಮನೆ ಬೇರೆ ಸೋರ್ತಾ ಇದೆ, ಈ ಮಳೆಗಾಲ ಬೇರೆ ಬಂತು. ಇಲ್ಲ, ನಾನು ಬರೋಕ್ಕಾಗಲ್ಲ ಸರೋಜಕ್ಕ, ನೀನೇನು ಬೇಜಾರು ಮಾಡ್ಕೊಂಬೇಡ.
ಹೋಗು ನೀನು ಹೋಗು, ನಿನ್ನ ಪಾಡ್ ನೀನು ನೋಡ್ಕೊ ಹೋಗು. ಯಮನ್ ಕೊಡೋ ಹತ್ತು ರೂಪಾಯಿಗ ಒತ್ತು ಹುಡ್ದಾಗಿಂದ ಒತ್ತು ಮುಳುಗೋ ಗಂಟೆ ಯಮನ್ ತೊಳ್ಕೊಂಡಿರು ನೀನು. ಹೋಗಮ್ಮ ಹೋಗು, ಮಗು ಭದ್ರವಾಗಿ ಬತ್ತಾಳೆ ಹೋಗು, ಮಗುದೇನು ಎಷ್ಟು ನಿಕ್ಕೊಂಬೇಡ ನೀನು ಹೋಗು.
ಅತ್ತೆ, ನಿಂಗೆ ಯಾಕ ನಿಂಗೆ ಯಾಕಂತೀನಿ? ನಮ್ಮ ಅತ್ತೆನೇ ನನ್ನ ಹತ್ರ ಎದುರು ನಿಂತ್ಕೊಂಡು ಮಾತಾಡಕ್ಕೆ ದಿಗ್ಲು ಬೀಳ್ತಾಳೆ. ನಿಂದೇನಿಲ್ಲ ದರ್ಬಾರು? ನೆಂಟ್ರಂಗ್ ಬಂದಿದ್ಯಾ, ನೆಂಟ್ರಂಗ್ ಇದ್ಬಿಟ್ಟು ಹೋಗು ಎರಡು ದಿವಸ. ನಾನು ನೋಡ್ತಾ ಇದ್ದೀನಿ, ಬದ್ದಾಗಿದ್ದ ಬಲೆ ಆಡ್ತಾ ಇದೀಯ ನೀನು.
ಲೈ ಮುಚ್ಚೆ ಬಾಯಿ ಸಾಕು ಮುಚ್ಚೆ. ಏನೋ ಅವಳು ಚೆನ್ನಾಗಿದ್ರೆ ಮೂಲೆಗೆ ಬಿತ್ತವಳೆ. ನಿಮ್ಮ ಅಮ್ಮನನ್ನು ನಿಮ್ಮ ಅಣ್ಣನ ಕರ್ಸ್ತೀನಿರು ಕರ್ಸ್ತೀನಿರು, ನಿಂದು ಜಾಸ್ತಿ ಆಗೋಯ್ತು.